ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತಹು. ಇಂದು ಯಾದಗಿರಿ ನಗರದ ಮಹಾತ್ಮ ಗಾಂಧಿ ವೃತ್ತದ ಪಕ್ಕದಲ್ಲಿರುವಂತಹ ಕೆ ಜಿ ಬಿ ಬ್ಯಾಂಕ್ ಹಿಂದುಗಡೆ ಅಂದರೆ ಆಸರ್ ಶರೀಫ್ ಮೊಹಲ್ಲದ ಆಸರ್ ಮಸ್ಜಿದ್ನಲ್ಲಿ ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಆ, ಈ ತಿಂಗಳು ಅಂದರೆ ರಂಜಾನ್ ತಿಂಗಳಲ್ಲಿ ಸಂಪೂರ್ಣ ಕುರಾನನ್ನು ಓದಲಾಗುತ್ತೆ ಮೂರು ದಿನಗಳಲ್ಲಿ. ಹೇಗೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೀನಿ ನೋಡಿ. ಪ್ರತಿ ಆ, ಈ ವರ್ಷ ಅಂದರೆ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ರಂಜಾನ್ ತಿಂಗಳಲ್ಲಿ ಈ ಆ, ತಾರೀಕು ಇದೇ ತಿಂಗಳ ಇಪ್ಪತ್ತೊಂದು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೈದು ತಾರೀಕಿನಂದು ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಮಧ್ಯರಾತ್ರಿ ಏಳುವರೆ ಗಂಟೆವರೆಗೆ ಮುಕ್ತಾಯಗೊಳ್ಳುತ್ತದೆ. ಮತ್ತು ಈ ಶ್- ಶಬೀನ್ ಅಂತ ಹೇಳ್ತಾರೆ, ತರಾವಿ ಶಬೀನ್ ಅಂತೇಳಿ. ಈ ಶಬೀನಲ್ಲಿ ಪಾಲ್ಗೊಳ್ಳೋರು ಸಾಕಷ್ಟು ಜನ ಮುಸಲ್ಮಾನ್ ಬಾಂಧವರು ಪಾಲ್ಗೊಳ್ಳಬಹುದು. ಮತ್ತು ಯಾರ್ಯಾರು ಈ ಶಬೀನಾಗ ಬರ್ತಾರೆ ಅವರಿಗೆಲ್ಲ ಆ, ಊಟದ ವ್ಯವಸ್ಥೆ, ಅಂದರೆ ನಾವೇನು ಸೆಹರಿ ಅಂತೀವಲ್ಲ, ಆ ಒಂದು ಊಟದ ವ್ಯವಸ್ಥೆ ಸಹ ಇಡ- ಇಡಲಾಗಿದೆ. ತಾವೆಲ್ಲರೂ ಈ ಒಂದು ಕುರಾನ್ ಪ್ರವಚನ ಮತ್ತು ಪಠಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತ ನಮ್ಮ ನಿಮ್ಮೆಲ್ಲರ ಆ, ವಿನಂತಿಕೊಳ್ಳುತ್ತೇನೆ.